ಹಾಯ್ ಗಾಯ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನೀಗೊಂದು ಅಲಸಂಡೆ ಕಾಳು ಮತ್ತು ಸುವರ್ಣಗಡ್ಡೆಯ ಒಂದು ರೆಸಿಪಿಯನ್ನು ಮಾಡುವ, ಗ್ರೇವಿ ಅಂತ ಮಾಡುವಂತಿದ್ದೀನಿ. ನೀವು ಕೂಡ ಒಮ್ಮೆ ನೋಡ್ಕೊಂಡು ಬನ್ನಿ. ಅಲಸಂದೆ ಕಾಳು ಮತ್ತು ಸುವರ್ಣಗಡ್ಡೆ ಗಾಯಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದನ್ನು ತಿಂದರೆ ತುಂಬ. ಅದಕ್ಕೆ ಈಗ ಅಲಸಂದೆ ಕಂಡೆಯನ್ನು ಹಾಕಿ, ಅಲಸಂದೆ ಕಾಲನ್ನು ಹಾಕಿ ಹೇಗೆ ಮಾಡ್ತೀನಿ ಅಂತ ನೀವು ನೋಡ್ಕೊಂಡು ಬನ್ನಿ. ನೋಡಿ, ನಾನು ಸುವರ್ಣಗಡ್ಡೆ ಒಂಥರ ಗ್ರೇವಿ ಥರ ಮಾಡ್ತೀನಿ ನೋಡಿ. ಅದಕ್ಕೆ ನಾನೀಗ ಇದು ಅಲಸಂಡೆ ಕಾಳನ್ನು ನೆನೆ ಹಾಕಿದ್ದೀನಿ ನೋಡಿ. ಅಲಸಂಡೆ ಕಾಳು ಹಾಕಿ ಇದನ್ನು ಬೇಯಲಿಕ್ಕೆ ಇಡ್ತೀನಿ. ಅಲಸಂಡೆ ಕಾಳನ್ನು ಹಾಕಿ ಇದನ್ನೊಂದು ನಾಲ್ಕು ಎರಡು ಮೂರು ವಿಸಿಲ್ ತೆಗಿತೀನಿ. ಯಾಕಂದರೆ ಫಸ್ಟ್ ಅಲಸಂದೆ ಕಾಳು ತೆಗಿತೀನಿ, ಮತ್ತು ಒಂದು ವಿಸಿಲ್ ಇದನ್ನು ತೆಗಿತೀನಿ. ಹಾಕಿ ಇದನ್ನು ಫಸ್ಟ್ ತೆಗೆಯುವ, ವಿಸಿಲ್ ತೆಗೆಯುವ ಅಲಸಂದೆ ಕಾಳನ್ನು. ಎರಡು ಮೂರು ವಿಸಿಲ್ ತೆಗೆಯುವ, ಮತ್ತು ಒಂದು ವಿಸಿಲ್ ಇದರೊಟ್ಟಿಗೆ ತೆಗೆಯುವ, ಮತ್ತೊಂದು ವಿಸಿಲು ನಮ್ಮ ಯಾವುದು ಸುವರ್ಣಗಡ್ಡೆಯನ್ನು ಹಾಕಿ ತೆಗೆಯುವ. ಅದು ಬೇಯಲಿಕ್ಕೆ ತುಂಬ ಹೊತ್ತು ಬೇಕಲ್ವ, ಅದಕ್ಕೆ ಸುವರ್ಣಗಡ್ಡೆ ಇಲ್ಲಿ ಇದೆ ನೋಡಿ. ನೋಡಿ, ಇದು ಆಯಿತು ನೋಡಿ. ನೋಡಿ, ಇದು ಬೆಂದಿದೆ ಕಡಲೆ. ಈಗ ನಾನು ಸುವರ್ಣಗಡ್ಡೆ ಹಾಕಿ ಒಂದು ವಿಸಿಲ್ ತೆಗಿತೀನಿ. ಉಪ್ಪು ಹಾಕಿ ಒಂದು ವಿಸಿಲ್ ತೆಗಿತೀನಿ. ಉಪ್ಪು ಹಾಕ್ತೀನಿ ಸ್ವಲ್ಪ, ಸ್ವಲ್ಪ ಹುಳಿ ನೀರು ಹಾಕ್ತೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಹುಳಿ ನೀರೆಲ್ಲ, ಹುಳಿ ಎಣ್ಣೆ ಹಾಕ್ತೀನಿ, ಮತ್ತೆ ತೆಗಿತೀನಿ ಅದನ್ನು. ಸ್ವಲ್ಪನೇ ಹಾಕಿ, ತುಂಬ ಹುಳಿ ನೀರು ಬೇಡ. ನೋಡಿ, ಸ್ವಲ್ಪ ಹುಳಿ ಹಾಕ್ತೀನಿ ಅದು ಇದಾಗಲಿಕ್ಕೆ. ಇದನ್ನು ಒಂದು ವಿಸಿಲ್ ತೆಗಿತೀನಿ ಸಾಕು, ಇಲ್ಲಾಂದರೆ ಸುವರ್ಣಗಡ್ಡೆ ಬೆಂದು ಹೋಗುತ್ತೆ. ಒಂದೇ ಒಂದು ವಿಸಿಲು ಸುವರ್ಣಗಡ್ಡೆದು, ಹೆಚ್ಚೇನು ಬೇಡ, ಒಂದು ವಿಸಿಲ್ ತೆಗಿತೀನಿ. ನಾನು ಬಾಣಲೆ ಇಟ್ಟಿದ್ದೀನಿ, ಅದು ವಿಸಿಲ್ ಬಂತು, ಆಯಿತು. ಅದು ಒಂದು ವಿಸಿಲ್ ತೆಗೆದಿದ್ದೀನಿ. ಇಲ್ಲಿ ಬಾಣಲೆ ಇಟ್ಟಿದ್ದೀನಿ. ಬಾಣಲೆಗೆ ಸ್ವಲ್ಪ ಸಾಸಿವೆ ಹಾಕ್ತೀನಿ, ಕಾದಿದೆ. ಹಾಗೆಯೇ ಸ್ವಲ್ಪ ಜೀರಿಗೆ ಹಾಕ್ತೀನಿ. ಹಾಗೆಯೇ ಕರಿಭತ್ತ ಮತ್ತು ಬೆಳ್ಳುಳ್ಳಿ ಹಾಕ್ತೀನಿ ಒಗ್ಗರಣೆಗೆ. ಕರಿಭತ್ತ ಬೆಳ್ಳುಳ್ಳಿ ಹಾಕಿದ್ದು ಸ್ವಲ್ಪ ಇಂಗು ಕೂಡ ಹಾಕಬೇಕು. ಇದು ಸ್ವಲ್ಪ ಬೇಗನೆ ಬೆಂದಿದೆ. ಸ್ವಲ್ಪ ಇಂಗು ಇಂಗು ಬೇಕು, ಯಾಕಂದರೆ ಇಂಗು ಹಾಕಿದ್ರೇ ಇದು ಚೆನ್ನಾಗಿರುತ್ತೆ. ಇದು ಎಣ್ಣೆ ತುಂಬ ಕಾದಿದೆ, ಹಾಗೆ ನಾನು ಬೇಗನೆ ಹಾಕ್ತೀನಿ. ಟೊಮೆಟೊ ಎಲ್ಲ ಒಟ್ಟಿಗೆ ಹಾಕ್ತೀನಿ, ಬೇಯುತ್ತದೆ. ಇಂಗು ಹಾಕಿದ್ರಿಂದ ಆ್ಯಸಿಡಿಟಿ ಆಗೋದಿಲ್ಲ. ಎಣ್ಣೆ ಚೆನ್ನಾಗಿ ಕಾದಿದೆ. ಈ ಥರ ನೀವು ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಸಮಯದಲ್ಲಿ ಆಗುತ್ತೆ. ಸ್ವಲ್ಪ ನೀರು ನೀರು ಮಾಡಿದ್ರೇ ಚೆನ್ನಾಗಿ. ನಾನು ಚಪಾತಿ ಮಾಡ್ತೀನಿ. ಉಪ್ಪು ಹಾಕ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕಂತೇನಿಲ್ಲ. ಸ್ವಲ್ಪ ಬೇಯಲಿ ಟೊಮೆಟೊ ಈರುಳ್ಳಿ ಎಲ್ಲ. ಟೊಮೆಟೊ ಈರುಳ್ಳಿ ಎಲ್ಲ ಬೇಯಲಿ ಅಲ್ಲಿ ತನಕ. ಮತ್ತು ಸಾಗು ಏನೆಲ್ಲ ಬೇಕಂತ ನೋಡುವ. ಇದು ನೋಡುವ, ಇದು ತೆಗಿತೀನಿ. ಇದು ನೋಡಿ, ಚೆನ್ನಾಗಿ ಬೆಂದಿದೆ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ, ಚೆನ್ನಾಗಿ ಬೆಂದಿದೆ, ಸಾಕು ಇಷ್ಟು ಬೆಂದಿದೆ ಅಲ್ವಾ, ಸಾಕು. ಇದನ್ನು ಬಸಿಯುವ ಸ್ವಲ್ಪ. ನಂದು ಇವತ್ತು ಲೇಟ್ ಆಯಿತು, ನಾನು ಬಸ್ಕೊಂಡು ಬರ್ತೀನಿ. ಐಟಮ್ ಹಾಕ್ತೀನಿ ಈಗ, ಮಸಾಲೆ ಐಟಮು ಏನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ. ಹಲ್ದಿ, ಅಚ್ಚ ಖಾರದ ಪುಡಿ, ಖಾರದ ಪುಡಿ, ಖಾರಕ್ಕೆ ತಕ್ಕ ಹಾಕಿ. ಹೆಚ್ಚಾಕಿದ್ರೆ ಮಕ್ಕಳು ತಿನ್ನುವ ಹಾಗಿದ್ರೆ ಸಣ್ಣ ಸ್ಪೂನ್ ಇದು. ಹಾಗೆಯೇ ಧನಿಯಾ ಪೌಡ್ರು ಮನೆಯಲ್ಲೇ ಮಾಡಿದ್ದಿದ್ದು ಧನಿಯಾ ಪೌಡ್ರು. ಹಾಗೆಯೇ ಗರಂ ಮಸಾಲೆ ಪೌಡ್ರು ಸ್ವಲ್ಪ ಎಲ್ಲ ಹಾಕಿ ಮಿಕ್ಸ್ ಮಾಡುವ. ಮಕ್ಕಳಿಗೆ ತಿಂಡಿ ಹಾಕಿ ಕೊಟ್ಟಿದ್ದೀನಿ, ತಿನ್ನಲಿ ಅಂದರೆ ತಿನ್ನುವುದಿಲ್ಲ. ಈಗ ನಾನೇ ಹೋಗಬೇಕಾಗುತ್ತೆ. ನೋಡಿ, ಇದು ಮಸಾಲೆ ಫ್ರೈ ಆದಮೇಲೆ ಇದನ್ನು ಹಾಕುವ ನಾವು. ರೆಡಿಮೇಡಿಗೆ ಇಟ್ಟುಕೊಂಡಿದ್ದು. ಉಪ್ಪು ನೋಡಿಕೊಂಡು ಹಾಕಿ, ಯಾಕಂದರೆ ಉಪ್ಪನ್ನು ನಾವು ಆಲ್ರೆಡಿ ಹಾಕಿಟ್ಟಿದ್ದೀವಿ. ಇದನ್ನು ಬೇಯಿಸುವ ಅವಶ್ಯಕತೆ ಇಲ್ಲ. ಎಲ್ಲ ಹಾಕಿ ಬರ್ತೀನಿ. ನೋಡಿ, ಎಲ್ಲ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು.
ಸ್ವಲ್ಪ ನೀರು ಹಾಕುವ. ಅದು ಬೇಯಿಸಿದ ನೀರು ಕೂಡ ಹಾಕ್ಬೋದು, ಇಲ್ಲಾಂದರೆ ನೀವು ಹೀಗೆ ನೀರು ಹಾಕಿ ಕೂಡ ಹಾಕ್ಬೋದು. ನಾನು ಬೇಯಿಸಿದ ನೀರು ಬಿಸಾಡಿದೆ, ಅದು ಹುಳಿ ಇತ್ತು ಸ್ವಲ್ಪ. ಸ್ವಲ್ಪ ನೀರು ಹಾಕ್ತೀನಿ, ಮಸಾಲೆ ಎಲ್ಲ ಇದಾಗುತ್ತೆ ಅಲ್ವಾ, ಕುದಿಬೇಕಲ್ವ, ಹಿಡಿಬೇಕಲ್ವ, ಅದಕ್ಕೆ ತುಂಬ ಟೇಸ್ಟಾಗಿರುತ್ತೆ ಇದು. ನಾನು ಕೆಲವೊಮ್ಮೆ ಏನಾದರೂ ಮಾಡಲಿಕ್ಕೆ ಎರಡೆರಡು ಮಾಡುವಾಗ ಇದನ್ನೇ ಹಾಕೋದು. ಇದು ಇನ್ನು ಗಟ್ಟಿಯಾಗುತ್ತೆ. ಸ್ವಲ್ಪ ಇದು ಕುದಿ ಬರಲಿ, ಉಪ್ಪು ನೋಡ್ಕೊಳ್ಳುವ. ನಮ್ಮ ಸುವರ್ಣಗಡ್ಡೆ ಗಸಿ ಆಯಿತು. ಸುವರ್ಣಗಡ್ಡೆ ಗಸಿ ಥರ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೀವು ಕೂಡ ಚಪಾತಿಗೆ ಇದಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇಲ್ಲಿಗೆ ಅದು ಮುಗೀತು. ನಿಮಗೆ ಈ ವಿಡಿಯೋ ಇಷ್ಟವಾಗಿರ್ಬೋದು. ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವ ತನಕ, ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್. ನೋಡಿದಿರಲ್ವಾ ನಾನು ಮಾಡಿದ ಅಲಸಂಡೆ ಕಾಳು ಮತ್ತು ಸುವರ್ಣಗಡ್ಡೆದು ರೆಸಿಪಿಯನ್ನು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಬಟನನ್ನು ಒತ್ತಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವ ತನಕ ಅಲ್ಲಿವರೆಗೆ bye bye, take care, bye.